ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿಸಿದ ಅನುಭವ ಮಂಟಪವು ವಿಶ್ವದ ಮೊಟ್ಟಮೊದಲ ಸಂಸತ್ತು ಎಂದು ಕರೆಯಲ್ಪಡುತ್ತದೆ. ಇದರ ಅತ್ಯಂತ ದೊಡ್ಡ ವಿಶೇಷತೆ ಎಂದರೆ ಇಲ್ಲಿ ಜಾತಿ, ಧರ್ಮ, ಲಿಂಗ ಅಥವಾ ವೃತ್ತಿಯ ಆಧಾರದ ಮೇಲೆ ಯಾವುದೇ ತಾರತಮ್ಯವಿರಲಿಲ್ಲ. ಅನುಭವ ಮಂಟಪದಲ್ಲಿದ್ದ ಪ್ರಮುಖ ಶರಣರು ಮತ್ತು ಅವರು ಪ್ರತಿನಿಧಿಸುತ್ತಿದ್ದ ವಿವಿಧ ವರ್ಗಗಳ ವಿವರ ಇಲ್ಲಿದೆ. ಒಂದು. ವಿವಿಧ ವೃತ್ತಿ ಮತ್ತು ವರ್ಗಗಳಿಂದ ಬಂದ ಶರಣರು. ಅನುಭವ ಮಂಟಪವು ಸಮಾಜದ ಪ್ರತಿಯೊಂದು ಸ್ತರದ ಜನರಿಗೂ ಮುಕ್ತವಾಗಿತ್ತು. ಕಾಯಕವೇ ಕೈಲಾಸ ಎಂಬ ತತ್ವದಡಿ ಎಲ್ಲರೂ ಸಮಾನರಾಗಿದ್ದರು. ಬಸವಣ್ಣ ಇವರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದರೂ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಸಾಮಾನ್ಯ ಜನರ ನಾಯಕರಾದರು. ಇವರು ಬಿಜ್ಜಳರಾಜನ ಮಂತ್ರಿಯಾಗಿದ್ದರು. ಮಾದಾರ ಚೆನ್ನಯ್ಯ ಇವರು ಹದಿನಾರನೇ ಶತಮಾನದ ಶರಣರಿಗಿಂತ ಮೊದಲೇ ಇದ್ದ ಆದ್ಯ ವಚನಕಾರರು. ಇವರು ಚಮ್ಮಾರ, ಪಾದರಕ್ಷೆ ಮಾಡುವವರು ಸಮುದಾಯಕ್ಕೆ ಸೇರಿದವರು. ಡೋಹರ ಕಕ್ಕಯ್ಯ ಇವರು ಚರ್ಮದ ಕಾಯಕ ಮಾಡುತ್ತಿದ್ದ ಕೆಳವರ್ಗದ ಸಮುದಾಯದವರು. ಮಡಿವಾಳ ಮಾಚಿದೇವ ಇವರು ಅಗಸ ಬಟ್ಟೆ ಒಗೆಯುವ ಕಾಯಕ ಮಾಡುತ್ತಿದ್ದವರು. ಅಂಬಿಗರ ಚೌಡಯ್ಯ ಇವರು ದೋಣಿ ನಡೆಸುವ ಅಂಬಿಗ ಸಮುದಾಯದವರು. ಇವರ ವಚನಗಳು ಅತ್ಯಂತ ನೇರ ಮತ್ತು ನಿಷ್ಠುರವಾಗಿದ್ದವು. ಸಂಖ್ಯೆ ಹಡಪದ ಅಪ್ಪಣ್ಣ ಇವರು ಕ್ಷೌರಿಕ ವೃತ್ತಿಯವರು. ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಂತಿದ್ದರು. ಮೋಳಿಗೆ ಮಾರಯ್ಯ ಇವರು ಮೂಲತಃ ಕಾಶ್ಮೀರದ ರಾಜನಾಗಿದ್ದರು. ಎಲ್ಲವನ್ನೂ ತೊರೆದು ಬಂದು ಕಟ್ಟಿಗೆ ಮಾರುವ ಕಾಯಕ ಮಾಡುತ್ತಿದ್ದರು. ಕುಂಬಾರ ಗುಂಡಯ್ಯ ಇವರು ಮಣ್ಣಿನ ಮಡಕೆ ಮಾಡುವ ಕುಂಬಾರ ಜನಾಂಗದವರು. ಸಮಗಾರ ಹರಳಯ್ಯ ಇವರು ಚಮ್ಮಾರ ಕಾಯಕದವರು. ಇವರ ಮಗ ಮತ್ತು ಮಧುವರಸನ ಮಗಳ ವಿವಾಹವೇ ಕಲ್ಯಾಣದ ಕ್ರಾಂತಿಗೆ ಪ್ರೇರಣೆಯಾಯಿತು. ನುಲಿಯ ಚಂದಯ್ಯ ಇವರು ಹುಲ್ಲು ಮಾರಿ ಬುಟ್ಟಿ ಹೆಣೆಯುವ ಕಾಯಕದವರು. ಎರಡು. ಮಹಿಳಾ ಶರಣೆಯರ ಸಹಭಾಗಿತ್ವ. ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನ ಅವಕಾಶವಿತ್ತು. ಸುಮಾರು ಮೂವತ್ತಕ್ಕೂ ಹೆಚ್ಚು ಮಹಿಳಾ ವಚನಕಾರ್ತಿಯರು ಅಲ್ಲಿ ಸಕ್ರಿಯರಾಗಿದ್ದರು. ಅಕ್ಕ ಮಹಾದೇವಿ ಜ್ಞಾನ ಮತ್ತು ವೈರಾಗ್ಯದ ಶಿಖರ. ನೀಲಾಂಬಿಕೆ ಮತ್ತು ಗಂಗಾಂಬಿಕೆ ಬಸವಣ್ಣನವರ ಪತ್ನಿಯರು ಮತ್ತು ಚಿಂತಕರು. ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನವರ ಪತ್ನಿ. ಇವರು ಕಾಯಕದ ಮಹತ್ವ ಸಾರಿದವರು. ಸೊಮ್ಮವ್ವೆ, ಮುಕ್ತಾಯಕ್ಕ, ಸತ್ಯಕ್ಕ ಇವರೆಲ್ಲರೂ ವಿವಿಧ ಕಾಯಕಗಳಲ್ಲಿ ತೊಡಗಿದ್ದ ಶರಣೆಯರು. ಮೂರು. ಜ್ಞಾನದ ನೇತೃತ್ವ. ಅಲ್ಲಮಪ್ರಭು ಅನುಭವ ಮಂಟಪದ ಅಧ್ಯಕ್ಷತೆಯನ್ನು ಶೂನ್ಯಪೀಠ ಅಲಂಕರಿಸಿದ್ದವರು. ಇವರು ಆಧ್ಯಾತ್ಮಿಕ ಜ್ಞಾನದ ಪರಮೋಚ್ಚ ಸ್ಥಿತಿಯಲ್ಲಿದ್ದರು. ಚೆನ್ನಬಸವಣ್ಣ ಬಸವಣ್ಣನವರ ಸೋದರ ಅಳಿಯ. ಇವರನ್ನು ಷಟ್ಸ್ಥಲ ಚಕ್ರವರ್ತಿ ಎಂದು ಕರೆಯಲಾಗುತ್ತಿತ್ತು.
ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ.